Hi hello friends, welcome back to my channel. ನಾನು ನಿಮ್ಮ Ashwini Shreenath. ನಾವಿವತ್ತು jog falls ಕಡೆ ಬಂದಿದ್ದೀವಿ. ಈ ಟೈಮಲ್ಲಿ jog falls ನೋಡೋದು ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಬಂದಾಗ ಅಷ್ಟೇನು ಜನ ಇರಲಿಲ್ಲ, ಬಟ್ ಆಮೇಲೆ ಜನ ಆಗ್ತಾ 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 ತುಂಬ ರಶ್ ಆಗಿಬಿಟ್ರು. ಆ್ಯಕ್ಚುಲಿ ನಾನು ಹೋಗಿರೋದು ಒಂದು 2 ವರ್ಷದ ಹಿಂದೆ ಜೋಗಿಗೆ ಹೋಗಿದ್ದೆ ಅನಿಸುತ್ತೆ. ಬಟ್ ಅವಾಗ ಇದ್ದಿದ್ದಕ್ಕೂ ಈಗ ಇದ್ದಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಆ್ಯಂಡ್ ಕೆಲಸ ನಡೀತಾ ಇದೆ, ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ದೃಶ್ಯ ಅಂತೂ ನೋಡೋದಕ್ಕೆ ಕಣ್ಣಿಗೆ ಹಬ್ಬ ಅಂತ ಹೇಳಿದ್ರು ಹೇಳ್ಬೋದು. ರಾಜ ರಾಣಿ ರೋರಲ್ ರಾಕೆಟ್ ಬಿಳಿ ಹಾಲಿನ ನೊರೆ ಥರ ಕೆಳಗಡೆ ಬೀಳ್ತಾ ಇತ್ತು. ಸೊ ತುಂಬ ಸ್ಪೀಡಲ್ಲಿ ಬೀಳ್ತಾ ಇದ್ರು ನಮಗೆ ದೂರದಿಂದ ತುಂಬ ನಿಧಾನಕ್ಕೆ ಬೀಳ್ತಾ ಇದೆ ಅನ್ನುವಂಥ ಫೀಲ್ ಆಗ್ತಾಯಿತ್ತು. ಒಮ್ಮೊಮ್ಮೆ ನೀರು ಜಾಸ್ತಿ ಬರ್ತಿತ್ತು, ಒಮ್ಮೊಮ್ಮೆ ಕಡಿಮೆ ಬರ್ತಿತ್ತು. ಆಮೇಲೆ ಒಂದೊಂದು ಸತಿ ಒಂದೇ ಸತಿ ಹೊಗೆ ಥರ ಫುಲ್ಲು ಕವರ್ ಆಗಿಬಿಡೋದು. ಆಮೇಲೆ ಸಣ್ಣಕ್ಕೆ ಮಳೆ ಬರ್ತಾಯಿತ್ತು. ಸೊ ಫೀಲ್ ತುಂಬ ಚೆನ್ನಾಗಿತ್ತು. ಬಟ್ ಅಷ್ಟಾಗಿ ನನಗೆ ನೋಡೋದಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಆಮೇಲೆ ಅವಾಗವಾಗ ಸೆಂಟ್ರಲ್ ಸೆಂಟ್ರಲ್ ಮಳೆ ಬರ್ತಾಯಿತ್ತು. ಸೊ ಕೆಲವೊಂದೊಂದು ಫೋಟೋಸ್ ತೊಗೊಂಡು ತುಂಬ ಹೊತ್ತು ನಿಂತ್ಕೊಂಡು ನೋಡಿದ್ವಿ. ಅಲ್ಲಿ ಹೋಗಿ ನಿಂತ್ಕೊಳ್ಳೋದು, ಇಲ್ಲಿ ಹೋಗಿ ನಿಂತ್ಕೊಳ್ಳೋದು, ಮತ್ತೆ ಮತ್ತೆ ಅದನ್ನೇ ನೋಡೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ 830 ಅಡಿ ಅನಿಸುತ್ತೆ ಅಲ್ಲಿಂದ ನೀರು ಕೆಳಗಡೆ ಬೀಳ್ತಾ ಇದ್ದಿದ್ದು. ತುಂಬ ಅಂದರೆ ತುಂಬ ನೋಡೋದಕ್ಕೆ ಖುಷಿ ಆಗ್ತಿತ್ತು. ವಿಶ್ವವಿಖ್ಯಾತ jog falls ಆ ಥರ ಹೆಸರು ಪಡ್ಕೊಂಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಸುತ್ತಮುತ್ತ ಎಲ್ಲ ನೋಡಿದ್ರಿ ಅನಿಸುತ್ತೆ ನೀವು. ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಮೇ ಬಿ ಮುಂದೆ ಹಾರ್ಚ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದು ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮಳೆ ತುಂಬ ಬರ್ತಾಯಿತ್ತು. ಸೊ ಫುಲ್ಲು ಕೆಲಸ ಮುಗಿದ್ಮೇಲೆ ಇದೊಂದು ಅದ್ಭುತ ಪ್ಲೇಸ್ ಆಗುತ್ತೆ. ಮೊದಲೇ ಅದ್ಭುತದ ಪ್ಲೇಸ್ ಇದು. ಅಂದರೆ ನೋಡೋಕ್ಕೆ ನಿಂತ್ಕೊಳ್ಳೋಕ್ಕೆ ವ್ಯವಸ್ಥೆ ಚೆನ್ನಾಗಿರುತ್ತೆ, ಸೇಫ್ಟಿ ಇರುತ್ತೆ ಅಂತ ಅನ್ನಿಸ್ತು. ಸೊ ಅಷ್ಟು ಮಳೆ ಇದ್ರೂ ಕೂಡ ತುಂಬ ಜನ ಇದ್ದರು. ಸ್ಟಾರ್ಟಿಂಗ್ ಅಷ್ಟು ಜನ ಇರಲಿಲ್ಲ, ಮಳೆ ಸ್ವಲ್ಪ ನಿಂತಾದಮೇಲೆ ತುಂಬ ಜನ ಇದ್ದರು. ಸೊ ಅಲ್ಲಿಂದ ನೋಡಿಕೊಂಡು ನಾವು ಎಲ್ಲ ಟೈಮ್ ಉಳಿದಿದೆಯಲ್ಲ, ಸೊ ಸಿಗಂದೂರಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಕೇಬಲ್ ಬ್ರಿಡ್ಜ್ ಆದಮೇಲೆ ನಾವಿದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ವೀಡಿಯೋಸಲ್ಲೆಲ್ಲ ನೋಡಿದಾಗ ಯಾವ ಕೇಬಲ್ ಬ್ರಿಡ್ಜ್ ನೋಡ್ತೀವಿ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಸೊ ಒಂದು 5 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಹಾಗೆ ಟೈಮ್ ಆಗಲಿಲ್ಲ ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಕೇಬಲ್ ಬ್ರಿಡ್ಜ್ ನೋಡಿಕೊಂಡು ಹಾಗೆ ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ಇಲ್ಲಿಂದ jog falls ಬಿಡ್ತಾ ಒಂದು 3:30 ಆಗಿತ್ತು ಅನಿಸುತ್ತೆ.
ಇಲ್ಲಿಂದ ಪಾರ್ಕಿಂಗ್.
ಅವಾಗ ಇಲ್ಲಿ ಅಲ್ಲ, ಇಲ್ಲೇ ತಾನೇ ನಾವು ಬರ್ತಾ ಇದ್ದಿದ್ದು ಅವಾಗ.
ಹಾ, ಇಲ್ಲಿಂದನೇ ಪಾರ್ಕಿಂಗ್.
ಇಲ್ಲಿಂದಾನೇ ಪಾರ್ಕಿಂಗ್ ಆಗ್ತಿತ್ತು, ಇದು ಸೈಡಿಂದೆಲ್ಲ ಇರ್ಲಿಲ್ಲ.
ಹಾ ಹಾ, ಈಗೇನು ಸ್ಟ್ರೈಟ್ ಹೋಗೋದೇನಲ್ಲ?
ಅದಾಗ ಬೋಟಿಗೆ ಹೋಗಿ.
ಹಾ, ಇದು ಲೆಫ್ಟಿಗೆ ಹೋದ್ರೆ ಬೋಟು. ಹಾ.
ಮುಂಚೆ ನಾವು ಬೋಟಲ್ಲಿ ಹೋಗಬೇಕಾದ್ರೇ ಗಾಡಿಗಳೇನಾದರೂ ಪಾರ್ಕ್ ಮಾಡ್ತಿದ್ವಲ್ಲ, ಆ ಜಾಗ ಎಲ್ಲ ಇವಾಗ ಏನೂ ಇಲ್ಲ.
ಜಸ್ಟ್ ಸ್ಟ್ರೈಟಾಗಿ ರೋಡನ್ನೇ ಮಾಡಿ ಕವರ್ ಮಾಡ್ಕೊಂಡಿದ್ದಾರೆ. ಸೊ ಸಡನ್ಲಿ ನೋಡಿದ್ರೆ ಗೊತ್ತಾಗೋದೇ ಇಲ್ಲ ನಮ್ಮ ಇಲ್ಲೇನ ಗಾಡಿಗಳನ್ನ ಪಾರ್ಕ್ ಮಾಡ್ತಾ ಇದ್ದಿದ್ದು ಅಂಥೇಳಿ. ಹಂಗೆ ಮುಂದೆ ಹೋದರೆ ಅದ್ಭುತವಾದಂಥ ಕೇಬಲ್ ಬ್ರಿಡ್ಜ್ ನಮ್ಮನ್ನು welcome ಮಾಡ್ತು. ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ನೀರು, ಆಮೇಲೆ ಅದೊಂದು ಗಾಳಿ ಬೀಸತ್ತಲ್ಲ ಆ ಗಾಳಿ, ಆಮೇಲೆ ಅದು ಏನೋ ಒಂಥರ ಖುಷಿ. ಶರಾವತಿಯ ಬ್ಯಾಕ್ ವಾಟರ್ ಮೇಲೆ ಸುಮಾರು 2.5 ಕಿಲೋಮೀಟರ್ ಸೇತುವೆಯನ್ನು ನಿರ್ಮಿಸಲಾಗಿದೆ. ಸೊ ಇದಕ್ಕೆ ಸುಮಾರು 472 ಕೋಟಿ ಖರ್ಚಾಗಿದ್ದು, ಸೊ ಭಾರತದ ಎರಡನೆಯ ಅತಿ ಉದ್ದದ ಕೇಬಲ್ ಬ್ರಿಡ್ಜ್ ಅನ್ನುವಂಥ ಹೆಸರಿಗೆ ಪಾತ್ರವಾಗಿದೆ. ಸೊ ಇದರಿಂದ ಹೋಗುವಂಥ ಜನರಿಗೆ ಹತ್ತತ್ರ 1.5ರಿಂದ 2 ಕಿಲೋಮೀಟರ್ ಟೈಮ್ ಉಳಿದಿದೆ ಅಂತ ಹೇಳ್ಬೋದು. ಲಾಂಚಲ್ಲಿ ಹೋಗೋದಾಗಿದ್ದರೆ ಒಂದು 2 ಅವರ್ ಆದರೂ ಬೇಕಿತ್ತು. ಬಟ್ ಈಗ ಸ್ಟ್ರೈಟು ಕೇಬಲ್ ಬ್ರಿಡ್ಜ್ ಮೇಲೇ ದೇವಸ್ಥಾನ ತಲುಪ್ಬೋದು. ಹಾಗಾಗಿ ಒಂದು 2 ಅವರ್ ಸೇವ್ ಆಗುತ್ತೆ. ಹಾಗೆ ಈ ಕಡೆ ಊರಿಗೂ ಮತ್ತು ಆ ಕಡೆ ಊರಿನ ಜನರಿಗೂ ಸಂಪರ್ಕ ಅಂತ ಇದ್ದಿದ್ದು ಬೋಟ್ ಒಂದೇ ಅಥವಾ ಲಾಂಚ್ ಒಂದೇ ಆಗಿತ್ತು. ಈಗ ಅವರೆಲ್ಲರ ಒಂದು ಕಷ್ಟಕ್ಕೆ ಪರಿಹಾರ ಸಿಕ್ಕಿದೆ ಅಂತ ಹೇಳಿದ್ರು ಹೇಳ್ಬೋದು. ಅವ್ರಿಗೆಲ್ಲ ತುಂಬ ಖುಷಿಯಾಗಿರತ್ತೆ. ಈವನ್ ನಮಗೂ ಒಂದು ಖುಷಿ ಆಗಿದೆ. ಆದರೆ ಲಾಂಚಲ್ಲಿ ಹೋಗುವಂತಹ ಮಜಾ ಈ ಕೇಬಲ್ ಬ್ರಿಡ್ಜ್ ಮೇಲೆ ಹೋಗುವಾಗ ಬರಲಿಲ್ಲ ಅಂತ ಹೇಳಿ ಅನಿಸ್ತು. ಲಾಂಚಲ್ಲಿ ಹೋಗೋದೇ ನಂಗೆ ತುಂಬ ಇಷ್ಟ ಆಗಿತ್ತು. ಸೊ ಆ ಲಾಂಚ್ನ ಕೂಡ ಪ್ರವಾಸೋದ್ಯಮ ಇಲಾಖೆಯವ್ರು ತೊಗೊಳ್ತಾರೆ. ಒಂದೊಂದು ಸತಿ ಲಾಂಚ್ ಓಡಾಡತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಏನು ಅಂತ ಇನ್ನೂ ಗೊತ್ತಿಲ್ಲ. ಆಮೇಲೆ ಅಲ್ಲಿ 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 ಕೆಲಸ ಮಾಡ್ತಾಯಿದ್ರು, ಇನ್ನೂ ಕೆಲಸ ಉಳ್ಕೊಂಡಿದೆ ಅನಿಸುತ್ತೆ, ಅಲ್ಲಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಬಟ್ ಕೇಬಲ್ ಸೇತುವೆ ಮೇಲೆ ಫುಲ್ಲು ಎಲ್ಲರೂ ರೀಲ್ಸ್ ಮಾಡೋದು, ಫೋಟೋಸ್ ತೊಗೊಳ್ಳೋದು, ವೀಡಿಯೋಸ್ ಮಾಡೋದು. ನೋಡಿ, ನೀವು ಅಬ್ಸರ್ವ್ ಮಾಡಿರ್ಬೋದು ವೀಡಿಯೋದಲ್ಲಿ, ಆ ಕಡೆ ಈ ಕಡೆ ತುಂಬ ಗಾಡಿಗಳು ನಿಂತಿದ್ದಾವೆ. ಅಷ್ಟೇ ಗಾಡಿಗಳು ಓಡಾಡ್ತಾ ಕೂಡ ಇರ್ತವೆ. ಆಗ ಅವರೆಲ್ಲರೂ ಅಷ್ಟೇ ಫೋಟೋಸು, ವೀಡಿಯೋಸು, ರೀಲ್ಸು ಇದೆಲ್ಲನೂ ಮಾಡ್ತಾಯಿದ್ರು. ಎಷ್ಟು ನೋಡಿದ್ರೂ ನೋಡ್ತಾನೆ ಇರಬೇಕು ಅನ್ನೋಷ್ಟು ಸುಂದರವಾಗಿತ್ತು ಕೇಬಲ್ ಬ್ರಿಡ್ಜು. ಸೊ ಅದನ್ನು ನೋಡಿಕೊಂಡು ಒಂದು 5 o'clock ಆಗಿತ್ತು. ಸೊ ದೇವಸ್ಥಾನಕ್ಕೂ ಹೋಗಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ರೋಡ್ ಸೈಡೆಲ್ಲ ಕೇಬಲ್ ಬ್ರಿಡ್ಜ್ ಓಪನಿಂಗಿಗೆ ಮಾಡಿರೋ ಡೆಕೋರೇಷನ್ಸ್ ಎಲ್ಲ ಹಾಗೆ ಇತ್ತು, ಮಾವಿನ ತೋರಣ, ಕಲರ್ ಪೇಪರ್ಸ್ ಎಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು 5:30 ಆಯಿತು ನಾವು ದೇವಸ್ಥಾನ ತಲುಪ್ತಾ. ಸೊ ಪಾರ್ಕ್ ಮಾಡಿ ಅಲ್ಲಿಂದ ನಾವು ನಡ್ಕೊಂಡೋಗಿ ಚಪ್ಪಲಿ ಸ್ಟ್ಯಾಂಡ್ ಇದೆಯಲ್ಲ, ಸೊ ಅಲ್ಲಿ ಚಪ್ಪಲಿನ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕರೆಕ್ಟು ನಮಗೆ 6 ಗಂಟೆಗೆ 5 ನಿಮಿಷ ಆಯಿತು. ಅದು 6 ಗಂಟೆಗೇನೋ ಹೊರಗಡೆ ಗೇಟ್ನ ಕ್ಲೋಸ್ ಮಾಡ್ತಾರಂತೆ. ಸೊ ನಾವಲ್ಲಿ ಎಂಟ್ರೆನ್ಸಲ್ಲಿ ಹೋದ ತಕ್ಷಣ ಅವರು ಬೀಗ ಹಾಕೋರು ನಮ್ಮನ್ನು ನೋಡಿಬಿಟ್ಟು ಬೇಗ ಬನ್ನಿ ಬೇಗ ಬನ್ನಿ ಬೀಗ ಹಾಕ್ತೀವಿ ಅಂತ ಹೇಳಿದರು. ಕ್ಲೋಸಿಂಗ್ ಟೈಮ್ 7 ಗಂಟೆ ಅಂತ ಇರೋದು, ಬಟ್ 6 ಗಂಟೆಗೇ ಅವರು ಹೊರಗಡೆ ಲಾಕ್ ಮಾಡ್ತಾರಂತೆ. ಅಥವಾ ಇವತ್ತು ಮಾಡಿದ್ರೋ ಗೊತ್ತಿಲ್ಲ ನನಗೆ, ಬಟ್ 6 ಗಂಟೆ ಆಗಿತ್ತು. ಬನ್ನಿ ಬನ್ನಿ ಅಂತ ಹೇಳಿದ್ರು. ನಾವು ಓಡಿ ಹೋದ್ವಿ. ನಾವು ಹೋಗಾದಮೇಲೆ ಅವರು ಬೀಗನ ಹಾಕಿದ್ರು. ಸೊ ಒಳಗಡೆನೂ ಅಷ್ಟೇ ದೇವಸ್ಥಾನದಲ್ಲಿ ತುಂಬ ಕಡಿಮೆ ಜನ ಇದ್ದರು. ಮತ್ತು ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಹೂವಿನ ಡೆಕೋರೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಬೈತಾರೆ ಬೈತಾರೆ ಯಾರಾದರೂ ನೋಡಿಬಿಟ್ಟು ಏನಾರು ಅಂತಾರೆ ಅಂತ ಹೇಳ್ಬಿಟ್ಟು ಹೆದರ್ಕೊಂಡೆ ನಾನು ವೀಡಿಯೋ ಮಾಡಿದೆ. ದೇವರ ಅಲಂಕಾರ ಅಂತೂ ಲೈಟಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ವೀಡಿಯೋ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು, ಬಟ್ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿ ಯಾರ ಹತ್ರನೂ ಬೈಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ಹಾಗಾಗಿ ಮಾಡ್ಕೊಂಡಿಲ್ಲ. ಅಲ್ಲಿ ಬೋರ್ಡ್ ಹಾಕಿದ್ಮೇಲೂ ನಾವು ವೀಡಿಯೋ ಮಾಡೋದು ತಪ್ಪಲ್ವ. ಸೊ ನೆಕ್ಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು 7 ಗಂಟೆಗೆ ಆಚೆ ಬಂದ್ವಿ. 7 ಗಂಟೆಗೆ ಆಚೆ ಬಂದು ಹೊರಗಡೆ ಮಸಾಲೆ ಮಂಡಕ್ಕಿ, ಬೋಂಡ ಬಜ್ಜಿ ಎಲ್ಲ ತಿನ್ಕೊಂಡು ರಿಟರ್ನ್ ಹೊರಡೋಷ್ಟೊತ್ತಿಗೆ 7 ಗಂಟೆ 7:15 ಆಗಿತ್ತು. ನಾವು ರಿಟರ್ನ್ ಮತ್ತೆ ಬ್ರಿಡ್ಜ್ ಮೇಲೆ ಬರುವಾಗ ಫುಲ್ ಲೈಟ್ ಆನ್ ಮಾಡಿದರು. ಅದಂತೂ ಅದ್ಭುತ, ಸ್ವರ್ಗದ ಥರನೇ ಕಾಣಿಸ್ತಾ ಇತ್ತು. ಸೊ ಮತ್ತೆ ಮತ್ತೆ ನೋಡ್ತಾ ನಿಂತ್ಕೋಬೇಕು ಅಂತ ಅನಿಸಿತ್ತು, ಬಟ್ ಟೈಮ್ ಆಗಿ ಹೋಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಲೈಟ್ಸ್ ಹಾಕಿದ್ಮೇಲೆ. ಮೇ ಬಿ ಇನ್ನೂ ಕತ್ತಲೆ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೇನೋ, ಬಟ್ ನಾವು ಮನೆ ಬಂದು ತಲುಪಬೇಕಲ್ಲ, ಹಾಗಾಗಿ ನೋಡ್ಕೊತ ಹೊರಟ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.